ಎಲ್ಲರೂ ಅಲ್ಲಿದ್ದಾರೆ. ನಾನು ಹೇಳಿಲ್ವಾ ಆವಾಗ ಅಲ್ಲಿ ಇರ್ಬೇಕು ಅಂತ?
ಏನ್ ಸಿಂಪಲ್, ಸರ್ಕಾರ ಮಾಡೋ ಕೆಲಸ ಸರ್ಕಾರ ಅಚ್ಚುಕಟ್ಟಾಗಿ ಮಾಡಬೇಕು, ಜನಗಳು ಮಾಡೋ ಕೆಲಸ ಜನಗಳಿಗೆ ಮಾಡಕ್ ಬಿಡ್ಬೇಕು, ಅಷ್ಟೇ ಅಲ್ವಾ ಗೌರ್ಮೆಂಟ್.
ಎಷ್ಟೋ ಜನ ಕೆಲಸ ಇಲ್ಲ, ಏನು ಕೆಲ ಸಮಯ ಇಲ್ಲ, ಹಾಗೆ ಹೀಗೆ ಅಂತ ಮಿಸ್ ಮಾಡ್ತಾರೆ. ಬಟ್ ನೀವು ಮಾತ್ರ ಅದ್ರಲ್ಲಿ ಯಾವುದೇ ಕಾಂಪ್ರಮೈಸ್.
ಇಲ್ಲ, ಅದು ಕರ್ತವ್ಯ ಅಲ್ವಾ, ನಾವೆಲ್ಲರೂ ವೋಟ್ ಮಾಡಲೇಬೇಕು. ಸ್ಫೂರ್ತಿ ಅಂತೇನಿಲ್ಲ, ಅದು ನಮ್ಮ ಹಕ್ಕು, ನಾವೆಲ್ಲರೂ ವೋಟ್ ಮಾಡಲೇಬೇಕು. I think ಅದು ನಾವು ಅಭ್ಯಾಸ ಮಾಡ್ಕೊಂಡ್ಬಿಡ್ಬೇಕು. ಯಾವಾಗಿಂದ ವೋಟಿಂಗ್ ನಿಮ್ಗೆ ಬಂದಿರುತ್ತೋ ನಿಮ್ಮ ಡಿಸಿಷನ್ಗಳು ನೀವು ತಗೋತಾ ಇರ್ಬೋದು. ಪ್ರತಿಯೊಂದು ನೀವೇನು ತಗೊಂಡಿದ್ದೀರಾ ಡಿಸಿಷನ್ನು ಅಬ್ಸರ್ವ್ ಮಾಡಿ ಕಲಿತಾ ಹೋಗ್ಬೋದು, ಮೆಚೂರ್ ಆಗ್ತಾ ಹೋಗ್ಬೋದು.
ಈ ಬಾರಿ ಸರ್ ವೋಟಿಂಗ್ ಪರ್ಸೆಂಟ್ ಇಲ್ಲಿ ತನಕ ಆಗಿರೋ ಟಿಲ್ ಸಮಯ ತನಕ ಚೆನ್ನಾಗಿ ಆಗ್ತಾ ಇದೆ ಅಂತ ಅಂದ್ಬಿಟ್ಟು ಹೋದ್ ಸರಿಗೆ ಹೋಲಿಸ್ಕೊಂಡ್ರೆ.
ಗುಡ್, ಒಳ್ಳೇದು. ವೋಟಿಂಗ್ ಜಾಸ್ತಿ ಆಗಿದೆ, ಸೊ ಅವೇರ್ನೆಸ್ ಜಾಸ್ತಿ ಇದೆ. I think ಎಷ್ಟು ವೋಟಿಂಗ್ ಆಗುತ್ತೆ ಅಷ್ಟು ಒಳ್ಳೇದು, ಯಾಕಂದ್ರೆ ಎಲ್ಲರ ಅಭಿಪ್ರಾಯಕ್ಕೂ ಪ್ರಜಾಪ್ರಭುತ್ವ.